ನಿಜಪ್ಪ ಹಿರೇಮನಿ ಅವರಿಗೆ ಕನಕ ಪ್ರಶಸ್ತಿ. ಧಾರವಾಡ ನುಡಿ ಸಡಗರದಲ್ಲಿ ನಿಜಪ್ಪ ಹಿರೇಮನಿ ಅವರಿಗೆ ಕನಕ ಪ್ರಶಸ್ತಿಯನ್ನ ಕನಕ ಅಧ್ಯಯನ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಮತ್ತು ಚೇತನಾ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ನುಡಿ ಸಡಗರ ಕಾರ್ಯಕ್ರಮದಲ್ಲಿ ವಿವಿಧ ಸಾಧಕರನ್ನ ಗುರುತಿಸಿ ಗೌರವ ಸನ್ಮಾನವನ್ನ ಮಾಡಲಾಯಿತು. ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಕೃಪಾ ಆರೋಗ್ಯ ಸೇವಾ ಸಂಸ್ಥೆಯ ನಿಜಪ್ಪ ಹಿರೇಮನಿ, ಸೀತಾ ಚಪ್ಪರ್, ನಂದಕುಮಾರ್ ಚಂದರಗಿ, ಬಾಬು ದೊಡ್ಡಮನಿ, ಎಂಎಂ ಅತ್ತಾರ್, ಬಸವರಾಜ್ ಉಪ್ಪಾರಟ್ಟಿ ಸೇರಿದಂತೆ ಹಲವರಿಗೆ ಧಾರವಾಡದಲ್ಲಿ ಕನಕ ಪ್ರಶಸ್ತಿಯನ್ನ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಮೂರು ದಿನಗಳ ಕಾಲ ನಡೆಯುವ ನುಡಿಸಿರಿಯಲ್ಲಿ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಕೆಬಿ ಗುಡಸಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದರು. ಕನ್ನಡ ನುಡಿ ಚಿಂತಕರು, ಕಲಾವಿದರು, ಸಾಹಿತ್ಯ, ಶಿಕ್ಷಣ, ರಂಗಭೂಮಿ, ಸಿನಿಮಾ, ಗೋಷ್ಠಿ ಸೇರಿದಂತೆ ಹಲವು ಕಾರ್ಯಕ್ರಮಗಳು ಸಂದರ್ಭದಲ್ಲಿ ನಡೆದವು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎ ಚನ್ನಬಸಪ್ಪ, ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲಿಂಗರಾಜ್ ಅಂಗಡಿ, ಸಾಹಿತಿ ಹಾಗೂ ಧಾರವಾಡ ಆಕಾಶವಾಣಿ ನಿರ್ದೇಶಕ ಬಸು ಬೇವಿನಗಿಡದ್, ರೈತಪರ ಹೋರಾಟಗಾರ ಎಂ ಬಸವರಾಜ್ ಸೇರಿದಂತೆ ಹಲವು ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಾಹಿತಿ ಹಾಗೂ ಬೆಳಗಾವಿ ತೆರಿಗೆ ಅಧಿಕಾರಿ ಸುರೇಶ್ ಕಾರಕೊಪ್ಪ ಅವರು ವಹಿಸಿದ್ರು. ಡಾಕ್ಟರ್ ಹನುಮಗೌಡ ಸಿ ಆಶಯ ನುಡಿಗಳನ್ನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಚೇತನಾ ಫೌಂಡೇಶನ್ ಸಂಚಾಲಕಿ ಜ್ಯೋತಿ ಗೌರಿ ಅವರು ನಡೆಸಿಕೊಟ್ರು. ಇನ್ನು ನೂರಾರು ಅನಾಥ ಮಕ್ಕಳ ಪಾಲನೆ, ಪೋಷಣೆ ಮತ್ತು ಶಿಕ್ಷಣದ ಮೂಲಕ ಊಟ ವಸತಿ ಒದಗಿಸಿ ಸಮಾಜ ಸೇವೆ ಮಾಡ್ತಾ ಇರುವ ಬೆಳಗಾವಿ ಜಿಲ್ಲೆಯ ಗಡಿ ತಾಲೂಕಿನ ಸಮಾಜ ಸೇವಕ ನಿಜಪ್ಪ ಹಿರೇಮನಿ ಅವರನ್ನ ಗುರುತಿಸಿ ಗೌರವಿಸಿದ್ದು ಅಥಣಿ ತಾಲೂಕಿಗೆ ಹೆಮ್ಮೆಯಾಗಿದೆ ಎಂದು ಯುವ ಕನ್ನಡ ಪರ ಹೋರಾಟಗಾರರು ಅಭಿನಂದಿಸಿದ್ದಾರೆ.
ಸಾಹಿತ್ಯ ಸೇವೆಗಾಗಿ ಶ್ರೀಮತಿ ಸೀತಾ ಶ್ರೀ ನಿಜಪ್ಪ ಆರ್ ಹಿರೇಮನಿ ಮತ್ತು ಶ್ರೀ ನಾಗ. ಕಾರ್ಯಕ್ರಮದಲ್ಲಿ ಮುಂದಿನದಾಗಿ ನೃತ್ಯಧಾರಿ ಬಾಲಿವುಡ್ ಡಾನ್ಸ್ ಕ್ಲಾಸಸ್ ಇವರಿಂದ ಫ್ಯಾಷನ್ ಶೋ ನಡೆಯಲಿದೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ವಿನಂತಿ. ಮುಂದಿನ ತಯಾರಿಯಲ್ಲಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸೇವೆಗಾಗಿ ಡಾಕ್ಟರ್ ಪಿ ಶಂಕರಪ್ಪ ಬಳ್ಳೆಕಟ್ಟಿ, ಶ್ರೀಮತಿ
ಹಾಂ ಸರ್.
ವೀರಣ್ಣ ಹುಲಿ, ವೆಂಕಟೇಶ್ ಎಸ್ ಸಂಪ, ಶ್ರೀಮತಿ.